ಎಲ್ರಿಗೂ ನಮಸ್ಕಾರ. ತುಂಬ ಎಲ್ರಿಗೂ ಹೃತ್ಪೂರ್ವಕ ಧನ್ಯವಾದಗಳು. ರಿಲೀಸ್ ಆದಮೇಲೆ ಮೂರು ದಿನ ಆದಮೇಲೆ ಇವತ್ತು ಬಂದು ನಮ್ಮ ಜೊತೆ ಸೇರಿ ನಮಗೆ ಬಹಳ ಪ್ರೋತ್ಸಾಹಕರವಾಗಿ ಜೊತೆಲಿದ್ದೀರಾ ಅಂತ ಹೇಳ್ಕೊಳ್ಳೋದು ನನಗೆ ಭಾಳ ಖುಷಿಯಾಗುತ್ತೆ. ಸ್ನೇಹಿತರು, ಇಂಡಸ್ಟ್ರಿಯವರು, ನನ್ನ ಮನೆಯವರು, ಜೊತೆಗೆ ಸಾಮಾನ್ಯ ನಮ್ಮ ಪಬ್ಲಿಕ್ ಕೂಡ ಬಂದು ಸಿನಿಮಾ ನೋಡಿ ಬಹಳ ಇಷ್ಟಪಡ್ತಿದ್ದಾರೆ. ಎಲ್ಲರೂ ಹೇಳ್ತಾ ಇದ್ದಾರೆ, ಸರ್ ನಮ್ಮ ಕಡೆ ಸ್ಕ್ರೀನ್ ಇಲ್ಲ, ನಮ್ಮ ಕಡೆ ಥಿಯೇಟ್ರಲ್ಲಿ ಇಲ್ಲ ಅಂತ. ಕೆಲವು ಸಲ ಅನಿವಾರ್ಯತೆಯಿಂದ ನಮಗೆ ಬೇಕಾದಷ್ಟು ಸ್ಕ್ರೀನ್ಗಳಿಗೂ ನಮಗೆ ಬೇಕಾದಷ್ಟು ಥಿಯೇಟ್ರ್ಗಳು ಸಿಗದೇ ಇರೋ ಕಾರಣ ಒಂದೊಂದು ಸಲ ತಡ ಆಗ್ಬೋದು. ಅಂದರೆ ಆ ಆ ಪ್ರದೇಶಕ್ಕೆ ಸಿನಿಮಾ ಬರೋ ಸ್ವಲ್ಪ ತಡ ಆಗ್ಬೋದು, ಬರುತ್ತೆ. ಬಹುಶಃ ನಾಳೆಯಿಂದನೇ ನಮಗೆ ಶೋಗಳನ್ನ ಕೊಡ್ತಾರೆ, ಥಿಯೇಟ್ರ್ಗಳನ್ನ ಕೊಡ್ತಾರೆ ಅನ್ನೋ ಭರವಸೆ ಮೇಲೆ ಇವತ್ತು ನಿಮ್ಮ ಜೊತೆ ಈ ಮಾತನ್ನು ಹಂಚ್ಕೋತಾ ಇದ್ದೀನಿ. ಒಳ್ಳೆ ಸಿನಿಮಾ ಮಾಡಿದ್ದೀವಿ. ನೋಡಿರ್ಬೋದು ಭಾಳ ಜನ ಇನ್ಸ್ಟಾಗ್ರಾಮಲ್ಲಿ ಒಂದು ಸಣ್ಣದೊಂದು ವಿಡಿಯೋ ಇತ್ತು, Vijay Raghavendra ಒಂದು ಒಳ್ಳೆ ಸಿನಿಮಾ ಮಾಡಬೇಕು, ವಿಜಯ ರಾಘವೇಂದ್ರನ ಸಿನಿಮಾದಲ್ಲಿ ಕಥೆ ಚೆನ್ನಾಗಿರಬೇಕು, ಡೈರೆಕ್ಷನ್ ಚೆನ್ನಾಗಿರಬೇಕು, ಎಮೋಷನ್ ಚೆನ್ನಾಗಿರಬೇಕು, ಆ್ಯಕ್ಷನ್ ಚೆನ್ನಾಗಿರಬೇಕು, ಮುಖ್ಯವಾಗಿ ಸಿನಿಮಾನ ಚೆನ್ನಾಗಿ ಪ್ರೆಸೆಂಟ್ ಮಾಡಬೇಕು, ಇವೆಲ್ಲ ಹೇಳ್ತಾರೆ. ಹೇಳಿದಾಗ ನನಗೆ ಭಾಳ ಖುಷಿಯಾಗುತ್ತೆ. ಸಿನಿಮಾ ಮಾಡಾದಮೇಲೆ ಅದನ್ನು ಎಲ್ಲರ ಬಾಯಲ್ಲೂ ಕೇಳಿದಾಗ ಇನ್ನೂ ಸಮಾಧಾನ ಆಗುತ್ತೆ. ಆದರೆ ಆ ಸಮಾಧಾನ ಥಿಯೇಟ್ರ್ಗಳಲ್ಲಿ ಜನ ಬರೋದ್ರ ಮೂಲಕ ಅದು ಏನು ಹೇಳ್ತಾರೆ, ಅದು ಟ್ರಾನ್ಸ್ಲೇಟ್ ಆಗಬೇಕು. ಇಲ್ಲಾಂದರೆ ನಾವು ಮಾಡಿರೋ ಕೆಲಸಕ್ಕೆ, ಪಟ್ಟಿರೋ ಶ್ರಮಕ್ಕೆ, ನಮ್ಮ ಚಿತ್ರತಂಡ ಪಟ್ಟಿರೋ ಶ್ರಮಕ್ಕೆ ಅಷ್ಟಕ್ಕೂ ನ್ಯಾಯ ಕೊಟ್ಟಾಗ ಆಗೋದಿಲ್ಲ. ಆ ನ್ಯಾಯವನ್ನು ನೀವು ಇವಾಗಲೇ ನಿಮ್ಮ ಮಾತುಗಳ ಮುಖಾಂತರ ಅದನ್ನು ಹರಡ್ತಾ ಇದ್ದೀರಾ. ಇನ್ನೂ ಹೆಚ್ಚು ಹರಡಲಿ, ಇನ್ನೂ ಹೆಚ್ಚು ಜನ ಥಿಯೇಟ್ರ್ ಒಳಗೆ ಬರಲಿ ಅಂತ ನಾನು ಕೇಳ್ಕೊತೀನಿ. Case of Kondana ನನ್ನ ವೃತ್ತಿ ಜೀವನದ ಇಷ್ಟೂ ಒಳ್ಳೆ ವಿಮರ್ಶೆಗಳನ್ನು, ಇಷ್ಟೂ ಒಳ್ಳೆ ಪ್ರಶಂಸೆಗಳನ್ನು ಪಡೆದಂಥ ಬಹಳ ಕಡಿಮೆ ಸಿನಿಮಾಗಳಲ್ಲಿ ಒಂದು ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. And once again thank you very much. ನಿಮ್ಮ ಈ ಪ್ರೋತ್ಸಾಹ, ನಿಮ್ಮ ಈ ಪ್ರೀತಿ ಹೀಗೆ ನನ್ನ ಮೇಲಿರಲಿ, ನನ್ನ ಕುಟುಂಬದ ಮೇಲಿರಲಿ, ನನ್ನ ಕೆಲಸದ ಮೇಲಿರಲಿ ಅಂತ ನಾನು ಕೇಳ್ಕೊತೀನಿ.